ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿ ಗಿಡಗಳ ನಾಟಿಯ ನಂತರದ ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಪ್ರತಿ ವರ್ಷವೂ ಕೂಡ ಕಾಫಿಯ ಒಂದು ಗಿಡಗಳ ನಾಟಿಯನ್ನ ನಾವು ಮಾಡ್ತಾ ಇರ್ತೇವೆ. ನಾಟಿ ಆದ ತಕ್ಷಣ ನಾವು ಹೇಗೆ ನಿರ್ವಹಣೆಯನ್ನ ಮಾಡಿದ್ರೆ ಈ ಗಿಡಗಳನ್ನ ನಾವು ಉಳಿಸ್ಕೊಳ್ಬಹುದು ಅನ್ನುವಂತಹ ವಿಷಯನ ಇವತ್ತು ತಿಳಿಸ್ಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಚಟ್ನಳ್ಳಿ ಸಮೀಪ ಇರುವ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ಡಾಕ್ಟರ್, ತಮಗೆ ನಮಸ್ಕಾರ. ವಿಷಯವನ್ನ ಕುರಿತು ಪ್ರಸ್ತಾಪವನ್ನ ಮಾಡಿ.
ನಮಸ್ಕಾರ ಸರ್. ಕಾಫಿಯಲ್ಲಿ ಗಿಡ ನಾಟಿ ಮಾಡಿ ಆದಮೇಲೆ ತುಂಬಾ ಜಾಗರೂಕತೆಯಾಗಿ ಸಸಿಗಳನ್ನು ಬೆಳೆಸಬೇಕಾಗತ್ತೆ. ಈ ಸಸಿಗಳನ್ನು ಬೆಳೆಸೋದಕ್ಕೆ ಮುಂಚೆ ನಾವು ಯಾವ ಥರದ ಸಸಿಗಳನ್ನು ತರ್ತಾ ಇದ್ದೀವಿ, ಯಾವ ವೆರೈಟಿಯನ್ನು ನೆಡ್ತಾ ಇದ್ದೀವಿ, ಹಾಗೆ ನಮ್ಮ ವಾತಾವರಣಕ್ಕೆ ತಕ್ಕಂತಹ ವೆರೈಟಿ ಯಾವುದಿದೆ ಅವುಗಳ ಬಗ್ಗೆ ನಾವು ಮೊದಲೇ ಗಮನ ಹರಿಸಿ ಅವೆಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ನಾಟಿಯನ್ನು ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಶುರು ಮಾಡಿ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ನಾವು ನಾಟಿಯನ್ನು ಮುಗಿಸ್ತೀವಿ. ಕಾಫಿ ಗಿಡಗಳ ನಾಟಿ ಮತ್ತು ಅವುಗಳ ನಿರ್ವಹಣೆ ತುಂಬಾ ಪ್ರಾಮುಖ್ಯತೆ. ನಾವು ಅವುಗಳ ಬಗ್ಗೆ ಸಮಗ್ರವಾಗಿ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ತುಂಬಾ ಇದೆ. ಯಾಕಂತಂದರೆ ಕಾಫಿ ಒಂದು ಪೆರಿನಿಯಲ್ ಬೆಳೆ ಆಗಿರೋದ್ರಿಂದ ಒಂದು ಸಾರಿ ನಾಟಿ ಮಾಡಿದಾದಮೇಲೆ ಅದು ನಲವತ್ತು ಮತ್ತು ಐವತ್ತು ವರ್ಷಗಳವರೆಗೂ ಬೆಳೆದು ಬಾಳುವಂತಹ ಒಂದು ಬೆಳೆಯಾಗಿದೆ. ಹೀಗಾಗಿ ನಾಟಿ ಮಾಡುವಾಗ ಹಾಗೆ ನಾಟಿ ಮಾಡಿದಾದಮೇಲೆ ನಾವು ಯಾವೆಲ್ಲ ಕ್ರಮಗಳನ್ನು ವಹಿಸಿದರೆ ನಮ್ಮ ಬೆಳೆ ತುಂಬ ಚೆನ್ನಾಗಿ ಬೆಳೆದು ಫಸಲು ಕೊಡುತ್ತದೆ ಅನ್ನೋದು ನಾವು ವಿಚಾರ ಮಾಡಬೇಕಾಗಿರೋ ಒಂದು ವಿಷಯ ಆಗಿದೆ. ಕಾಫಿ ಗಿಡಗಳನ್ನು ಸಾಮಾನ್ಯವಾಗಿ ನಾವು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಪ್ರತಿ ವರ್ಷ ನಾವು ನಾಟಿ ಮಾಡ್ತೀವಿ. ನಾಟಿ ಮಾಡೋಕ್ಕಿಂತ ಮುಂಚೆ ನಾವು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಲ್ಯಾಂಡ್ ಪ್ರಿಪ್ರೇಷನ್ ಅಂತ ಕರಿತೀವಿ, ಹಾಗೆ ಲೈನ್ ಮಾರ್ಕಿಂಗ್ ಅಂತ ಕರಿತೀವಿ, ಹಾಗೆ ಗುಂಡಿಗಳನ್ನು ನಾವು ಓಪನ್ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಒಂದೂವರೆ ಅಡಿ ಅಗಲ ಮತ್ತು ಆಳದಲ್ಲಿ ನಾವು ಗುಂಡಿಯನ್ನು ಓಪನ್ ಮಾಡಿ ಒಂದು ಹದಿನೈದು ದಿನಗಳ ಕಾಲ ಸೂರ್ಯನ ಬಿಸಿಲಿಗೆ ಇಡಬೇಕಾಗುತ್ತೆ. ಅಲ್ಲಿ ಇರ್ತಕ್ಕಂತಹ ಕ್ರಿಮಿನಾಶಕಗಳು ಏನೇ ಇದ್ರೂ ಕೂಡ ಅವು ಸತ್ತೋಗುವ ಒಂದು ಸಂದರ್ಭ ಇರುತ್ತೆ. ಅದಾದಮೇಲೆ ನಾವು ಆ ಒಂದು ಗುಂಡಿಯನ್ನು ಮೇಲ್ಮೈ ಮಣ್ಣಿರುತ್ತೆ ಅದು ಮತ್ತು ಎರಡು ಕೆ ಜಿ ಕಾಂಪೋಸ್ಟ್ ಗೊಬ್ಬರ ಹಾಗೆ ಒಂದು ಹತ್ತರಿಂದ ಇಪ್ಪತ್ತು ಗ್ರಾಮ್ ರಾಕ್ ಫಾಸ್ಫೇಟನ್ನು ಮಿಶ್ರಣ ಮಾಡಿ ನಾವು ಆ ಗುಂಡಿಯನ್ನು ಮುಚ್ಚಿ ಆ ಸೆಂಟರನ್ನು ನಾವು ಮಾರ್ಕ್ ಮಾಡಬೇಕಾಗುತ್ತೆ ಒಂದು ಕಡ್ಡಿಯಿಂದ. ಸೊ ಈ ಥರ ಒಂದು ಕಾರ್ಯಕ್ರಮವನ್ನು ನಾವು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮುಗಿಸ್ಕೊಂಡು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಗಿಡಗಳನ್ನು ಮೇನ್ ತೋಟಕ್ಕೆ ನಾಟಿ ಮಾಡಲಿಕ್ಕೆ ನಾವು ರೆಡಿ ಆಗಬೇಕಾಗುತ್ತೆ. ನಾಟಿ ಮಾಡುವ ಸಂದರ್ಭದಲ್ಲಿ ಈ ಮಣ್ಣನ್ನು ಸ್ವಲ್ಪ ಏರು ಆಕಾರದಲ್ಲಿ ಮಣ್ಣನ್ನು ಏರಿಸಿಬಿಟ್ಟು ಪ್ಲಾಂಟಿಂಗನ್ನು ಮಾಡಬೇಕಾಗುತ್ತೆ. ಇದರಿಂದ ಮುಂದೆ ಬರ್ತಕ್ಕಂತಹ ಮಳೆಯಿಂದ ನೀರು ನಿಲ್ಲುವುದು ನಾವು ತಡೆಗಟ್ಟಬಹುದು. ಹಾಗೆ ನಾಟಿ ಮಾಡಿದ ತಕ್ಷಣ ಎರಡು ಕೋಲುಗಳನ್ನು ಯೂಸ್ ಮಾಡಿ ಕ್ರಾಸ್ ಟೇಕಿಂಗ್ ಅಂತ ಕರಿತೀವಿ, ಅದನ್ನು ಮಾಡಬೇಕಾಗುತ್ತೆ. ಅದು ಮಾಡಿ ಆದಮೇಲೆ ಗಿಡಗಳನ್ನು ಬಿಸಿಲಿನಿಂದ ಸಂರಕ್ಷಣೆ ಮಾಡೋ ಸಲುವಾಗಿ ನಾವು ಗೂಡನ್ನು ಚುಚ್ಚಬೇಕಾಗುತ್ತೆ. ಹಾಗೆ ಈ ಥರ ಮಾಡಿ ಆದಮೇಲೆ ನಾವು ಪ್ರತಿ ವಾರ ಒಂದರಿಂದ ಎರಡು ಸಾರಿ ನಾವು ನೀರನ್ನು ಕೊಟ್ಟು ನಮ್ಮ ಗಿಡಗಳನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ.
ಕಾಫಿ ಗಿಡಗಳ ನಾಟಿ ಮತ್ತು ನಂತರದ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು.
ಕಾಫಿ ಗಿಡಗಳ ನಾಟಿಯ ಕ್ರಮ ಹಾಗೂ ನಂತರದ ನಿರ್ವಹಣೆಯ ಬಗ್ಗೆ ಇದುವರೆಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡವರು ಡಾಕ್ಟರ್ ನಾಗರಾಜ್ ಗೋಕಾವಿಯವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.